ಕುಡಿಯೋದು ಒಳ್ಳೆಯದಾ ಕೆಟ್ಟದ್ದಾ? ಕುಡಿಯೋದ್ರಲ್ಲಿ ಏನೂ ತಪ್ಪೇ ಇಲ್ವಾ? ಕುಡಿತ ಅನ್ನೋದು ನೂರಕ್ಕೆ ಇನ್ನೂರು ಪರ್ಸೆಂಟ್ ಆರೋಗ್ಯಕ್ಕೆ ಹಾನಿಕರ. ಒಂದು ಸಲ ಹೀಗೆ ಕಲ್ಪನೆ ಮಾಡಿಕೊಳ್ಳಿ, ಮದುವೆ ಮನೆ ವಾತಾವರಣ ಹೇಗಿರುತ್ತದೆ? ಎಲ್ಲರೂ ಸಂಭ್ರಮದಿಂದ ಜಿಗ್ಗ ಜಿಗ್ಗ ಅಂತ ಓಡಾಡ್ತಿರ್ತಾರೆ. ಅದರಲ್ಲೂ ಹೆಣ್ಮಕ್ಳದು ಲಿಮಿಟ್ಲೆಸ್ ಎಂಜಾಯ್. ಅದೇ ರೀತಿ ಒಮ್ಮೆ ಬಾರಿನ ವಾತಾವರಣ ಕಲ್ಪಿಸಿಕೊಳ್ಳಿ. ಡಿಮ್ ಲೈಟು, ಹ್ಯಾಪ್ ಮೋರೆ, ಒಬ್ಬೊಬ್ಬನ ಮುಖ ಅಂದರೆ ಯಪ್ಪಾ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ ಬಿಡಿ. ಯಾವ ವಾತಾವರಣ ನಿಮಗಿಷ್ಟ? ನನಗಿಷ್ಟ ಆಗೋದು ಮದುವೆ ಮನೆ ವಾತಾವರಣ. ಬಾರಿನ ವಾತಾವರಣ ಇಷ್ಟ ಆಗೋಲ್ಲ. ಇನ್ನು ಅಂತಹ ಬಾರಿನಲ್ಲಿ ಗಂಟೆಗಟ್ಟಲೆ ಕುಳಿತುಕೊಂಡು ಕುಡಿಯೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗಲ್ಲ.